Hi friends, welcome to my channel. Aase ಸೋಮವಾರ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಎಮ್ ಎಲ್ ಎ ಅವರು ಸೂರ್ಯನಿಗೆ ಫೋನ್ ಮಾಡಿ, ನಿನಗೆ ಸ್ವಲ್ಪ ಕೆಲಸ ಇದೆ ಬಾರ್ಲಾ, ಹಾಗೆ ಕಾರು ಒಂದು ಬೇಕಾಗಿತ್ತು, ಕಾರ್ ತೆಕ್ಕೊಂಡು ಬಾ ಅಂತ ಹೇಳಿ ಕರೆಯುತ್ತಾರೆ. ಅಣ್ಣ, ನಂಗೆ ಗೊತ್ತಿರೋವಂಥ ಒಂದು ಶೋರೂಮ್ ಇದೆ, ನಾನು ಈಗಿನ್ನೂ ಒಂದು ಕಾರ್ ತೆಕ್ಕೊಂಡೆ, ಬರ್ತೀನಣ್ಣ ಅಲ್ಲಿಗೆ ಹೋಗೋಣ ಅಂತ ಹೇಳಿದಾಗ ಸೂರ್ಯ, ಹೋಗೋಣ ಕಣೋ, ಅದಕ್ಕಿಂತ ಮುಂಚೆ ನಂಗೊಂದು ಕೆಲಸ ಇದೆ, ಅದು ಮುಗಿಸ್ಕೊಂಡು ಹೋಗೋಣ, ನೀನು ಬಾರ್ಲಾ ಅಂತ ಹೇಳಿ ಹೇಳ್ತಾರೆ. ಸೂರ್ಯ ಬಂದಮೇಲೆ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಆಗ ಎಮ್ ಎಲ್ ಎ ಅವರು ಬಾರಿಗೆ ಕರ್ಕೊಂಡು ಹೋಗ್ತಾರೆ. ಇದೇನಣ್ಣ ಇಲ್ಲಿ ಕರ್ಕೊಂಬಂದಿದ್ದೀರ, ನಾನು ಒಳಗಡೆ ಬರಲ್ಲ, ನೀವು ಹೋಗಿ ಅಂದಾಗ, ಏ ಬಾರ್ಲಾ ಏನಾಗಲ್ಲ, ನಿನ್ನ ಪಾಡಿಗೆ ನಿಂಗೆ ಏನು ಬೇಕೋ ಅದು ತೆಕ್ಕೊಂಡು ತಿನ್ಲಾ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆಗ ಒಬ್ಬನನ್ನು ಕರೆದು, ಏ ಒಂದು ಬಾಟ್ಲು ತೆಕ್ಕೊಂಬಾರೋ ಅಂತ ಹೇಳ್ತಾರೆ. ಅವ್ರು ಬಾಟ್ಲು ತಂದಿಟ್ಟಾಗ ಬಾಟ್ಲು ಓಪನ್ ಮಾಡೋ ಅಂದಾಗ ಅವನು ಮಾಡಿ ಮಾಡಲ್ಲ. ಆಗ ಏನೋ ನಿನಗೆ ಒಂದು ಬಾಟ್ಲು ಓಪನ್ ಮಾಡೋಕ್ಕೆ ಬರಲ್ವಲ್ಲ ಬೈದ್ಬಿಟ್ಟು, ಸೂರ್ಯ ಬಾರೋ ಇಲ್ಲಿ, ಇದನ್ನು ಒಂಚೂರು ಓಪನ್ ಮಾಡಿಕೊಡು ಅಂತ ಹೇಳಿ ಕರೀತಾರೆ. ಸರಿ ಅಣ್ಣ ಅಂತ ಹೇಳಿ ಸೂರ್ಯ ಹೋಗಿ ಬಾಟ್ಲನ್ನ ಓಪನ್ ಮಾಡಿ ಅದನ್ನು ಬಗ್ಸಿ ಕೊಡ್ತಾನೆ. ಆಗ ಕಾಗೆ ಸುಬ್ಬನು ಅಲ್ಲೇ ಇರ್ತಾನೆ. ಆಗ ಅವ್ನು ನೋಡಿ ವಿಡಿಯೋ ಮಾಡಿಕೊಂಡು, ಇಷ್ಟು ದಿನ ಮೆರೀತಾ ಇದ್ದೆ ಎಲ್ಲ ಕುಡಿಯಲ್ಲ ಅಂತ ಹೇಳಿ ನಿನ್ನ ಹೆಂಡ್ತಿನೂ ನನಗೆ ಅವಮಾನ ಮಾಡಿದ್ಲು, ಇವಾಗ ನಿಮಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಕಾಗೆ ಸುಬ್ಬ ಹಾಗೆ ವಿಡಿಯೋ ಮಾಡ್ಕೊತಾನೆ. ಇದನ್ನು ವಿಡಿಯೋನ ವೈರಲ್ ಮಾಡಿದ್ರೆ ನಾಳೆ ಇವನಿಗೆ ಕೆಟ್ಟ ಹೆಸರು ಬರುತ್ತೆ, ಹಾಗೆ ನೋಡಿದವರೆಲ್ಲ ಚೆನ್ನಾಗಿ ಉಗೀತಾರೆ, ಹಾಗೆ ಇವನಿಗೆ ಅವಮಾನ ಮಾಡಬೇಕು, ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೇಳಿ ಅಂದ್ಕೊಂಡು ಆಗ ಕಾಗೆ ಸುಬ್ಬ ಮಂಜುಗೆ ವಿಡಿಯೋ ಕಳಿಸ್ತಾನೆ. ಈ ಕಡೆ ವಿಡಿಯೋ ನೋಡಿಕೊಂಡು ಭಾವ ನೋಡಿದ್ರೆ ಕುಡಿಯೋಲ್ಲ ಅಂತ ಇದ್ದರು. ಈ ಕಾಗೆ ಸುಬ್ಬ ಕಳಿಸಿದ್ದಾನೆ, ಬರಲಿ ಇವತ್ತು ಅಕ್ಕ ಹಾಗೆ ತೋರಿಸ್ತೀನಿ ಅಂತ ಹೇಳಿ ಅಂದ್ಕೊತಾ ಇರ್ತಾನೆ. ಅಷ್ಟೊತ್ತಿಗೆ ಮೀನಾ ಬಂದ ತಕ್ಷಣ ವಿಡಿಯೋ ತೋರಿಸ್ತಾನೆ. ಅದನ್ನು ನೋಡಿ ಮೀನಾ ಶಾಕ್ ಆಗ್ತಾಳೆ. ಈ ಕಡೆ ಸೂರ್ಯ ವಾಪಸ್ ಬರಬೇಕಾದ್ರೆ ಯಾರೋ ಬಂದು ಡಿಕ್ಕಿ ಹೊಡಿತಾನೆ. ಆಗ ಏನೋ ಕಣ್ ಕಾಣಿಸ್ದೆ ಬಂದು ಹೊಡಿಯೋಕ್ಕೆ ಬರ್ತಾ ಇದೆಯಾ ಅಂತ ಹೇಳಿ ಹೊಡಿಯೋಕ್ಕೆ ಹೋಗ್ತಾನೆ. ಅದನ್ನು ಸಹಿತ ಕಾಗೆ ಸುಬ್ಬ ವಿಡಿಯೋ ಮಾಡಿಕೊಂಡು ಈ ಕಡೆ ಕಳಿಸ್ತಾನೆ. ಹಾಗೆ ಕುಡಿದು ಜಗಳ ಮಾಡ್ಕೊತಿರೋ ವ್ಯಕ್ತಿ ಅಂತ ಹೇಳಿ ವಿಡಿಯೋಗಳನ್ನು ಹರಿಬಿಡ್ತಾನೆ. ಅದನ್ನು ಮಂಜುಗೂ ಕಳಿಸ್ತಾನೆ. ಈ ಕಡೆ ಮೀನಾ ಮನೆಗೆ ಬಂದು, ಏಯ್ ನಿನ್ಗೆ ಎಷ್ಟು ಸತಿನೋ ಹೇಳೋದು, ಆ ಕಾಗೆ ಸುಬ್ಬನ ಸವಾಸ ಮಾಡಬೇಡ ಅಂತ ಹೇಳಿ. ಅವನು ಯಾವಾಗಲೂ ಕುಟ್ಕೊಂಡು ಬಾರಲ್ಲಿರ್ತಾನೆ, ಅಂಥವ್ನ ಸ್ನೇಹ ಯಾಕೋ ನಿನಗೆ ಬೇಕು ಅಂತ ಹೇಳಿ ಬೈತಾ ಇರ್ಬೇಕಾರೆ, ಏನಕ್ಕ ನೀನು ನನ್ನ ಫ್ರೆಂಡನ್ನ ನೀನು ಇಷ್ಟೆಲ್ಲ ಮಾತಾಡ್ತಾ ಇದೀಯಾ ಅಂತ ಹೇಳಿ ಹಾಗೆ ವಿಡಿಯೋ ತೋರಿಸ್ತಾನೆ. ನೋಡು ನಿನ್ನ ಗಂಡನೂ ಅಷ್ಟೇ ಈಗ ಕುಟ್ಕೊಂಡು ಕುಡಿತಾ ಇರೋ ವಿಡಿಯೋ ಅಂತ ಹೇಳಿ ತೋರಿಸಿದಾಗ ಈ ಕಡೆ ಮೀನಾ ತುಂಬ ಶಾಕ್ ಆಗ್ತಾಳೆ. ಇವ್ರು ನೋಡಿದ್ರೆ ನನ್ನ ಮೇಲೆ ಆಣೆ ಮಾಡಿದ್ರು ಕುಡಿಯಲ್ಲ ಅಂತ ಹೇಳಿ ಮತ್ತೆ ಶುರು ಮಾಡ್ಕೊಂಡಿದ್ದಾರಾ ಅಂತ ಹೇಳಿ ಈ ಕಡೆ ಮನೆಗೆ ಬರ್ತಾಳೆ. ಸೂರ್ಯ ಅಲ್ಲಿ ಜಗಳ ಆಡಿಕೊಂಡು ಸೀದಾ ಮನೆಗೆ ಬಂದ ತಕ್ಷಣ ಮೀನಾ ಕೋಪದಿಂದ, ಎಲ್ಲಿಗೆ ಹೋಗಿದ್ರಿ, ಏನಿದು ಮತ್ತೆ ಕುಡಿಯೋಕ್ಕೆ ಶುರು ಮಾಡಿದ್ದೀರಾ ನೀವು ಅಂತ ಹೇಳ್ತಾಳೆ. ಯಾಕಂದರೆ ಮೈಯೆಲ್ಲ ವಾಸನೆ ಬರ್ತಾ ಇರುತ್ತೆ. ಆಗ ಸೂರ್ಯ ಹೇಳ್ತಾನೆ, ಇಲ್ಲ ಮೀನಾ ನಾನು ಹೋಗಿದ್ದೆ ಬಾರಿಗೆ, ಆದರೆ ನಾನು ಕುಡ್ದಿಲ್ಲ ಅಂದಾಗ, ಏನು ಮತ್ತೆ ಸುಳ್ಳು ಹೇಳ್ತಾ ಇದ್ದೀರಾ ನೀವು, ನನಗೆಲ್ಲ ಗೊತ್ತಾಗ್ತಾ ಇದೆ ನಿಮ್ಮದೆಲ್ಲ ಬಂಡವಾಳಗಳು ಅಂತ ಹೇಳಿ ವಿಡಿಯೋನೂ ತೋರಿಸ್ತಾಳೆ. ಈ ಕಡೆ ಮನೆಯವರೆಲ್ಲ ಸೂರ್ಯನಿಗೆ ಕೂಗಾಡೋಕ್ಕೆ ಶುರು ಮಾಡ್ತಾರೆ. ಇದು ನಾಳೆ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.